ಇವತ್ತು ನಾವು ವಾಕ್ಯಗಳ ರಚನೆಯ ಒಂದು ಆಟವನ್ನು ಆಡೋಣ. ಈ ವಾಕ್ಯಗಳ ರಚನೆ, ನಿಮ್ಮ ಹತ್ರ ಕಾರ್ಡುಗಳಿವೆ ಅಲ್ಲ? ಹಾಂ, ಈ ಕಾರ್ಡುಗಳಲ್ಲಿರ್ತಕ್ಕಂಥ ಶಬ್ದಗಳನ್ನು, ವಾಕ್ಯವನ್ನು ಹೇಳಿದಾಗ ನೀವು ಬಂದು ಮುಂದೆ ನಿಲ್ಬೇಕಾಗ್ಯದ, ಕೈ ಎತ್ತಬೇಕಾಗ್ಯದ ಮೊದಲು, ಆಮೇಲೆ ಮುಂದೆ ಬರಬೇಕಾಗ್ಯದ. ಒಂದನೇ ವಾಕ್ಯ, ಅಮರ ಊರಿಗೊಂದು ಮನೆ ಕಟ್ಟಿಸಿದನು. ಊರಿಗೊಂದು ಮನೆ ಕಟ್ಟಿಸಿದನು. ಹಾಂ, ಓದ್ರಿ.
ಅಮರ ಊರಿಗೊಂದು ಮನೆ ಕಟ್ಟಿಸಿದನು.
ಓಕೆ, ಕೂಡ್ರಿ, ನೀವು ಕೂಡ್ರಿ. ಈಗ ಎರಡನೇ ವಾಕ್ಯ, ಅಮರ ಮೃಷ್ಟಾನ್ನ ಊಟ ಮಾಡಿದನು. ಓಕೆ ಓಕೆ, ಬನ್ನಿ ಬನ್ನಿ. ವಾಕ್ಯ ಓದಿ.
ಅಮರ ಮೃಷ್ಟಾನ್ನ ಊಟ ಮಾಡಿದನು.
ಓಕೆ, ಇನ್ನೊಮ್ಮೆ.
ಅಮರ ಮೃಷ್ಟಾನ್ನ ಊಟ ಮಾಡಿದನು.
ಈಗ ಮುಂದಿನ ವಾಕ್ಯ, ಅಮರ ತಂದೆಯ ಮೊದಲಿನ ಮಾತು ಈಡೇರಿಸಿದನು. ಯಾರ ಹತ್ರಿವೆ? ಕೈ ಎತ್ರಿ. ಓಕೆ, ಬನ್ನಿ. ವಾಕ್ಯ ಓದಿ.
ಅಮರ ತಂದೆಯ ಮೊದಲ ಮಾತು ಈಡೇರಿಸಿದನು.
ಅಮರ ತಂದೆಯ ಮೊದಲಿನ ಮಾತು ಈಡೇರಿಸು. ಓಕೆ, ಗುಡ್, ಕೂಡ್ರಿ. ಮುಂದಿನ ವಾಕ್ಯ, ಅಮರ ದುಡಿತವನ್ನು ಮರೆತು ಮೈಗಳನಾದನು. ಬನ್ನಿ. ವಾಕ್ಯವನ್ನ ಓದಿ.
ಅಮರ ದುಡಿತವನ್ನು ಮರೆತು ಮೈಗಳನಾದನು.
ಓಕೆ, ಕೂಡ್ರಿ. ಅಮರ ಬೇರೆ ಬೇರೆ ಬಾಣಸಿಗರನ್ನು ನೇಮಿಸಿದನು. ಓಕೆ, ಬನ್ನಿ. ಅಮರ ಬೇರೆ ಬೇರೆ ಬಾಣಸಿಗರನ್ನು ನೇಮಿಸಿದನು. ವಾಕ್ಯ ಓದ್ರಿ.
ಅಮರ ಬೇರೆ ಬೇರೆ ಬಾಣಸಿಗರನ್ನು ನೇಮಿಸಿದನು.
ಗುಡ್, ಕೂಡ್ರಿ. ಈ ಥರದ ವಾಕ್ಯಗಳ ರಚನೆಯನ್ನು ನೀವು ಇನ್ನೂ ಅನೇಕ ವಾಕ್ಯಗಳನ್ನು ಮಾಡಬೇಕು. ಮನೆ ಕಟ್ಟಿಸಿದನು. ಹಾಂ, ಓದ್ರಿ.
ಅಮರ ಊರಿಗೊಂದು ಮನೆ ಕಟ್ಟಿಸಿದನು.
ಓಕೆ.